ಎಲ್ಲರಿಗೂ ನಮಸ್ಕಾರ. ನಾನು ಬೆಂಗಳೂರು ಮುನಿಯಪ್ಪ ಅಂತೇಳಿ, ಮೂಲತಃ ಬೆಂಗಳೂರಿನ ಶ್ರೀರಾಮ್ಪುರ ಅಂತ ಇದೆಯಲ್ಲ, ಆ ಒಂದು ಅಲ್ಲಿ ಜನನ ಆಯಿತು. ಈಗ ನಾನು 72ರ ಹರೆಯ. ನಾನು ಮೂಲತಃ ನಮ್ಮ ತಂದೆಯವರಿಂದ ಈ ಜಾನಪದವನ್ನು ಕಲಿತೆ. ಅದೇ ಥರ ನನ್ನ ಜೊತೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ ನನ್ನ ಗೆಳೆಯ ಡಾಕ್ಟರ್ ಬಾನಂದೂರು ಕೆಂಪಯ್ಯ ಅಂತ, ಅವರಿಂದ ನಾನು ಈ ಜಾನಪದ ಕ್ಷೇತ್ರಕ್ಕೆ ಬಂದೆ. ಬಂದಾದಮೇಲೆ ನನಗೆ ಒಂದು ಸರಿ ಇವರು ಪಾಟೀಲ್ ಪುಟ್ಟಪ್ಪ ಅವರು ಇದರಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇರ್ತಾರೆ ಟೌನ್ ಹಾಲಲ್ಲಿ. ಆಗ ಒಂದು ಹಾಡು ಹಾಡಬೇಕು ಅಂತ ಹುಡುಕ್ತಾವ್ರೆ. ಅವಾಗ ನಾನು ಸಿಕ್ಕಿದೆ. ನಾನು ಸಿಕ್ಕಿದಾಗ ನನ್ನ ತುಂಬ ಅಭಿನಂದಿಸಿದ್ರು. ಆ ಹಾಡನ್ನು ಈಗ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ.
ಇದಕ್ಕೆ ಮುಂಚೆ ನೀವು ಏನು ಮಾಡಿದ್ದೀರಿ?
ಗ್ಯಾಸ್ ಕಂಪ್ಲೀಟ್ ಮಾಡಿದೆ. ಆಮೇಲೆ ಪದವೀಧರನಾಗಿ ರಾಜ್ಯ ಪೊಲೀಸ್ ಇಲಾಖೆಗೆ ಸೇರ್ಕೊಂಡೆ. ಅಲ್ಲೊಂದು 2 ವರ್ಷ ಎತ್ಕೊಂಡು ಆಮೇಲೆ ಆಹಾರ ನಿಗಮದಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡಿ ನಿವೃತ್ತಿ ಆಗಿದ್ದೀನಿ. ನಾನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಬಹುತೇಕ ನಾಟಕಗಳು, ರಂಗಭೂಮಿಯ ಪ್ರದರ್ಶನಗಳನ್ನು ನೋಡಿ ನಾನು ಈ ಜಾನಪದವನ್ನು ಸ್ಫೂರ್ತಿಯಾಗಿ ಪಡ್ಕೊಂಡೆ. ನನ್ನ ಆಸ್ತಿ ಅಂತ ಹೇಳ್ತಾರೆ. ಹೀಗಾಗಿ ಕನ್ನಡದ ಬಗ್ಗೆನೇ ಒಂದು ಹಾಡನ್ನು ಹೇಳ್ಬಿಡ್ತೀನಿ. ಮೈಸೂರು ಬ್ಯಾಂಕಲ್ಲಿ ಒಂದು ಪ್ರೋಗ್ರಾಮ್ ಆಗುವಾಗ ಅಲ್ಲಿ ನಾನು ಹಾಡಿದೆ. ಸುನೀಲ್ ಕುಮಾರ್ ಅಂತ ಹೇಳ್ಬಿಟ್ಟು ಅವ್ರ ಕಮಿಷನರು ಚೀಫ್ ಗೆಸ್ಟ್ ಆಗಿದ್ದರು. ಆ ನನ್ನ ಹಾಡು ಕೇಳಿದ ತಕ್ಷಣವೇ ಎಂಟೈರು ವೆಹಿಕಲ್ ಎಲ್ಲ ಬ್ಲಾಕ್ ಆಯಿತು. ಆವಾಗ "ಮುನಿಯಪ್ಪ, ಸ್ಟಾಪ್ it ಐಸೆ" ಅಂದರು. "Sir, don't cut my throat, sir" ಅಂತ ಅಂದೆ. ಓಕೆ ಅಂತೇಳಿ ಒಂದು 2 ನಿಮಿಷದಲ್ಲಿ ಹಾಡನ್ನು ಪ್ರಸ್ತುತಪಡಿಸಿದೆ. ಅದನ್ನು ಈಗ ಹೇಳ್ತೀನಿ. ಚಿತ್ರ ಕಣ್ತೆರೆದು ನೋಡು, ರಚನೆ ಜಿ.ಬಿ. ಅಯ್ಯರು, ಅದಕ್ಕೆ ಸಂಗೀತ ಕೊಟ್ಟವರು ಜಿ.ಕೆ. ವೆಂಕಟೇಶು, ಹಾಡ್ದವರು ಅವರೇನೆ. ಈ ಹಾಡು ಸಾಮಾಜಿಕ ನ್ಯಾಯದ ಒಂದು ತಳಹದಿ ಮೇಲಿದೆ. ಈ ಹಾಡನ್ನು ಎಲ್ಲ ಕನ್ನಡಿಗರು ತುಂಬ ಪ್ರೀತಿಯಿಂದ ಅಪ್ಕೊಂಡಿದ್ದಾರೆ. ಆದರೆ ಇದರಲ್ಲಿರ್ತಕ್ಕಂಥ ಒಂದು ಸಾಮಾಜಿಕ ನ್ಯಾಯದ ಇದಿದೆಯಲ್ಲ ಮೆಸೇಜು, ಆ ಮೆಸೇಜನ್ನ ನಾನು ಮತ್ತೆ ಮತ್ತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ಗೆಳೆತನದ ವರದ ಹಸ್ತ ನೀಡ ಬನ್ನಿ, ಮೊಳೆತಿರುವ ಭೇದಗಳ ಬಿಟ್ಟು ಬನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಒಂದು ತಾಯಿಯ ಮಡಿಲ ಮಕ್ಕಳೆನ್ನಿ, ಒಂದು ತಾಯಿಯ ನುಡಿಯ ನುಡಿವವೆನ್ನಿ, ಕೀಳು ನಾವೆಂಬುವರ ಕಣ್ತೆರೆಯಿರೆನ್ನಿ, ಬೀಳು ನಾವೆಂಬುವರ ಬಾಯ್ ಮುಚ್ಚ ಬನ್ನಿ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಬೇರಿ ನಾವಾದವೆನ್ನಿ. ಗಂಗ ಕದಂಬಾದಿ ಚಾಲುಕ್ಯ ರಾಷ್ಟ್ರಕೂಟ, ಗಂಗ ಕದಂಬಾದಿ ಚಾಲುಕ್ಯ ರಾಷ್ಟ್ರಕೂಟ, ಯಾದವ ಬಲ್ಲಾಳ ವಿಜಯನಗರ ವೀರರ ಗತವೈಭವ ಸಾರುವ, ಭುವನೇಶ್ವರಿ ನೀಡುವ ಸಂದೇಶವ ಸಾರುವ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಬೇರಿ ನಾವಾದವೆನ್ನಿ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಧನ್ಯವಾದಗಳು.
ಈ ಮರ ಎಲ್ಲ ಬರಂಗ್ ಮಾಡಪ್ಪ.
ಎಲ್ಲ ಬಂದಿದೆ, ಎಲ್ಲ ಬಂದಿದೆ. ನಮಸ್ಕಾರ ಮಾಡಿ. ಅಲ್ಲಿ ನೋಡಿ, ಬನ್ನಿ ಈ ಕಡೆ.
ಬನ್ರಿ.
ಅಯ್ಯೋ, ಒಂದು ಫೋಟೋ ತೆಗೀರಿ.